ಸಚಿವ ಸಂತೋಷ್ ಲಾಡ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ಅದ್ದೂರಿ ತಯಾರಿ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ಸಂತೋಷ್ ಲಾಡ್ ಅವರ ಅಮೃತ ನಿವಾಸದಲ್ಲಿ ಸಂತೋಷ್ ಲಾಡ್ ಅಭಿಮಾನಿ ಬಳಗದ ವತಿಯಿಂದ ಸಂತೋಷ್ ಲಾಡ್ ರವರ ಹುಟ್ಟುಹಬ್ಬದ ಅದ್ದೂರಿ ತಯಾರಿ ನಡೀತಾ ಇದೆ. ಈ ಒಂದು ಹುಟ್ಟುಹಬ್ಬದ ನಿಮಿತ್ತ ಸಂತೋಷ್ ಲಾಡ್ ಅಭಿಮಾನಿ ಬಳಗದ ಒಂದು ಕಾರ್ಯಕ್ರಮ ಯಾವ ರೀತಿ ನಡೀತಾ ಇದೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಧಾರವಾಡ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಎಸ್ ಆರ್ ಪಾಟೀಲ್, ಕಲಘಟಗಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜುನಾಥ್ ಮುರಳಿ, ಮಾಜಿ ಬ್ಲಾಕ್ ಅಧ್ಯಕ್ಷರಾದ ಬಿ ವೈ ಪಾಟೀಲ್ ಹಾಗೂ ಸಂತೋಷ್ ಲಾಡ್ ಆಪ್ತ ಕಾರ್ಯದರ್ಶಿಗಳಾದ ಹರಿಶಂಕರ್ ಮಠದ, ಸೋಮಶೇಖರ ಬೆನ್ನೂರು, ಬಾಳು ಖಾನಾಪುರ್, ಯಲ್ಲಪ್ಪ ಚೌರಗಿ ಸೇರಿದಂತೆ ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಯ ನಾಯಕರುಗಳು, ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಧೂಪ, ಧಾರವಾಡ.
ಐವತ್ತನೇ ವರ್ಷದ ಹುಟ್ಟುಹಬ್ಬದ ಒಂದು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸಂತೋಷ್ ಲಾಡ್ ಸಾಹೇಬರ ಅಭಿಮಾನಿಗಳ ವತಿಯಿಂದ ಶುಭವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಸಂತೋಷ್ ಲಾಡ್ ಸಾಹೇಬ್ರ ಬಗ್ಗೆ ಹೇಳ್ಬೇಕಂದ್ರೆ ತಮಗೆಲ್ಲ ಗೊತ್ತಿದ್ದ ವಿಷಯ ಐತಿ. ನಾಳೆ ನಾಳೆ ಒಂದು ಹುಟ್ಟುಹಬ್ಬದ ಅಂಗವಾಗಿ ಪ್ರತಿ ವರ್ಷದಂತೆ ಪ್ರತಿ ವರ್ಷವೂ ಕೂಡ ಒಂದು ತಾಲೂಕಿನ ವಿದ್ಯಾರ್ಥಿಗಳಿಗೆ ಆಗ್ಬೋದು, ಆಶಾ ಕಾರ್ಯಕರ್ತರಿಗೆ ಆಗ್ಬೋದು, ಎನ್ ಆರ್ ಎಲ್ ಎಮ್ ಸಖಿಯರಿಗೆ ಆಗಿರ್ಬೋದು, ಮತ್ತು ಹಿಂದೆ ಸಲ ಅಂಗನವಾಡಿ ಇವ್ರಿಗೆ ಮಾಡಿದ್ವಿ. ಭಾಳಷ್ಟು ಸಹಾಯವನ್ನು ಸಂತೋಷ್ ಲಾಡ್ ಸಾಹೇಬರು ತಮ್ಮ ವೈಯಕ್ತಿಕವಾಗಿ ಮಾಡಿದ್ದಂಥ ವಿಷಯ ತಮಗೆಲ್ಲ ಗೊತ್ತಿದ್ದ ವಿಷಯ ಐತಿ. ಅದರ ಅಂಗವಾಗಿ ನಾಳೆ ನಡೆಯಲಿರುವ ಹುಟ್ಟುಹಬ್ಬದ ಅಂಗವಾಗಿ ಸುಮಾರು ಒಂದು ನೂರ ಎಪ್ಪತ್ತೈದು ಎನ್ ಆರ್ ಎಲ್ ಎಮ್ ಸಖಿಗಳಿಗೆ ಗ್ರಾಮ ಪಂಚಾಯತಿ ಕಡಿಮೆ ವೇತನದಲ್ಲಿ ಕೆಲಸ ಮಾಡುವಂಥವ್ರಿಗೆ ಒಂದು ಸಹಾಯಧನವನ್ನು ಮಾಡ್ಬೇಕಂತೇಳಿ ಅದೊಂದು ಕಾರ್ಯಕ್ರಮವನ್ನು ಇಟ್ಕೊಂಡ್ರೆ, ಅದರ ಜೊತೆಗೆ ಒಂದು ನೂರ ಮೂವತ್ತೇಳು ಆಶಾ ಕಾರ್ಯಕರ್ತರಿಗೂ ಅವರು ಕಡಿಮೆ ವೇತನದಲ್ಲಿ ಸಮಾಜ ಸೇವೆಯನ್ನು ಮಾಡ್ತಿರ್ತಕ್ಕಂಥದ್ದನ್ನು ಗುರುತಿಸಿ ಅವ್ರಿಗೂ ಒಂದು ಸಹಾಯಧನವನ್ನು ಮಾಡ್ಬೇಕಂತೇಳಿ ವಿಚಾರ ಇಟ್ಟುಕೊಂಡು ನಾಳೆ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ಯಾರ. ಅದ್ರ ಜೊತೆಗೆ ಇನ್ನೂ ಹೆಚ್ಚಿಂದ ಅಂದ್ರೆ ಇವರು ಅವರು ತಮಗೆಲ್ಲ ಗೊತ್ತಿದ್ವು ಅಂದ್ರೆ ಶಿಕ್ಷಣ ಪ್ರೇಮಿಗಳವರು. ಇವತ್ತೊಂದು ಕಾರ್ಯಕ್ರಮ ಸ್ನೇಹ ಸಮ್ಮೇಳನ ನಡೆದ ಹೊತ್ನ್ಯಾಗ ಇಡೀ ನಾನು ಅಂತಿಮ ವರ ಅಂತಿಮ ಬಿ ಕಾಮ್ ಬಿ ಎ ಓದುವವ್ರಿಗೆಲ್ಲರಿಗೂ ನಾನು ಒಂದು ಸ್ಕಾಲರ್ಶಿಪ್ಪನ್ನು ಕೊಡ್ತೇವೆ ಅಂತೇಳಿ ಕಾಲೇಜಿನೊಳಗೆ ಮಾತು ಕೊಟ್ಟಿದ್ರು. ಅದೇ ಪ್ರಕಾರವಾಗಿ ಸುಮಾರು ಹನ್ನೊಂದು ನೂರ ಐವತ್ತು ವಿದ್ಯಾರ್ಥಿಗಳಿಗೆ ವುಮೆನ್ಸ್ ಕಾಲೇಜು ಮತ್ತು ದಾಸಕೊಪ್ಪ ಕಾಲೇಜಿಗೆ ಕೊಡ್ತೇವೆ ಅಂತ ವಿಚಾರ ಮಾಡಿ ಅವತ್ತು ಮಾತು ಕೊಟ್ಟಿದ್ರು. ಮಾತಿನ ತಕ್ಕ ಇವತ್ತು ಸುಮಾರು ಹನ್ನೊಂದು ನೂರ ಐವತ್ತು ವಿದ್ಯಾರ್ಥಿಗಳಿಗೆ ನಾಳೆ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಹಿಂದೆ ದೊಡ್ಡ ಪ್ರಮಾಣದ ಇಡೀ ಜಿಲ್ಲೆಯೊಳಗೆ ಆಶಾ ಕಾರ್ಯಕರ್ತರಿಗೆ ಕೊಟ್ರೆ, ಈಗಾಗಲೇ ಇನ್ನೊಂದು ಹೆಚ್ಚಿಂದ ಅಂದ್ರೆ ರೈತರ ಪ್ರೇಮಿ ಅವರು ಸಂತೋಷ್ ಲಾಡ್ ಲಾಡ್ ಸಾಹೇಬ್ರು ಈಗಾಗಲೇ ಸುಮಾರು ಒಂದು ಐದು ಜೆ ಸಿ ಬಿ ತಂದು ತಾಲೂಕಿನಲ್ಲಿ ಕೃಷಿ ಹೊಂಡ ಮಾಡ್ಬೇಕಂತೇಳಿ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ಊರಿಗೆ ಸ್ವ ಇಚ್ಛೆಯಿಂದ ಕೃಷಿ ಹೊಂಡ ಮಾಡ್ತೀವಿ ಅಂದ್ರೆ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಈಗಾಗಲೇ ಐದು ಜೆ ಸಿ ಬಿ ತಂದು ರೈತರಿಗೆ ಅನುಕೂಲ ಮಾಡುವಂಥ ವ್ಯವಸ್ಥೆ ಮಾಡ್ಯಾರ. ಇದ್ರ ಹಿಂದೆ ನಮ್ಮ ತಾಲೂಕಿಗೆ ಏಳು ಎಂಟು ಸಾವಿರ ಬೋರ್ವೆಲ್ ಹೊಡೆದಿದ್ದು ಗೊತ್ತೈತಿ. ಅದರಿಂದನೇ ನಮ್ಮ ತಾಲೂಕು ಹಸಿರು ಕ್ರಾಂತಿ ಹಸಿರಾಗೈತಿ ಅಂತ ಹೇಳಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಇವತ್ತು ಮತ್ತೊಂದು ಹೆಜ್ಜೆ ಮುಂದೆ ಇಟ್ಟು ಎಲ್ಲ ಊರಾಗೂ ಕೃಷಿ ಹೊಂಡ ಮಾಡ್ಬೇಕಂತೇಳಿ ವಿಚಾರ ಇಟ್ಟಾರೆ. ಇನ್ನೂ ಅನೇಕ ಕಾರ್ಯಕ್ರಮ ತಮಗೆಲ್ಲ ಗೊತ್ತೈತಿ. ಅಭಿವೃದ್ಧಿ ನಮ್ಮ ತಾಲೂಕು ಹೊಂಟೈತಿ. ಈ ಸಚಿವರಾದಿಂದ ಎಲ್ಲ ಭಾಳಷ್ಟು ಕೆಲಸ ನಮ್ಮ ಜಿಲ್ಲೆಯೊಳಗೆ ಮಾಡ್ಯಾರ, ನಮ್ಮ ತಾಲೂಕಿನೊಳಗೂ ಮಾಡ್ಯಾರ ಅಂತ ಇವತ್ತು ಹೇಳಕ್ಕೆ ಬಯಸ್ತೇನೆ. ಇಷ್ಟು ಹೇಳಿ ನಾವು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಡ್ರಿ. ನಾಳೆ ತಾಲೂಕಿನ ಎಲ್ಲ ಸಂತೋಷ್ ಲಾಡ್ ಅಭಿಮಾನಿ ಬಳಗರು, ರೈತರು ಹಾಗೂ ಗುರು ಹಿರಿಯರು ಎಲ್ಲರೂ ಆಗಮಿಸಿ ಈ ಅದ್ಧೂರಿಯಾದಂಥ ರೈತರ ಮಗನಾದ ಸಂತೋಷ್ ಲಾಡ್ ಸಾಹೇಬರ ಒಂದು ಹುಟ್ಟುಹಬ್ಬ ಹಬ್ಬ ಹಬ್ಬಕ್ಕೆ ಆಗಮಿಸಿ ಯಶಸ್ವಿ ಮಾಡಿ ಶುಭ ಕೋರ್ಬೇಕಂತೇಳಿ ಎಲ್ಲ ರೈತ ಬಾಂಧವರಲ್ಲಿ ನಾವು ವಿನಂತಿ ಮಾಡ್ತೇವೆ.
ಅಂತ ನಮ್ಮೆಲ್ಲರ ಜನಪ್ರಿಯ ಶಾಸಕರು, ನಮ್ಮ ಕಾರ್ಮಿಕ ಸಚಿವರು ಮತ್ತು ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರ ಒಂದು ಐವತ್ತನೇ ಹುಟ್ಟುಹಬ್ಬ ಏನಿದೆ, ಅದು ಅತ್ಯಂತ ಅದ್ಧೂರಿಯಾಗಿ ಜರುಗತಕ್ಕಂಥ ಕಾರ್ಯಕ್ರಮ. ಈಗಾಗಲೇ ನಮ್ಮ ಹಿರಿಯರು ಹೇಳ್ದಂಗೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಮತ್ತು ಬೇರೆ ಬೇರೆ ಸರ್ಕಾರದ ಯೋಜನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ, ಕಡಿಮೆ ವೇತನದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಒಂದು ಗೌರವಧನವನ್ನು ಕೊಡ್ತಕ್ಕಂಥದ್ದು. ಅದ್ರ ಜೊತೆಗೆ ಇದಾದ ನಂತರ ಈ ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ ಮತ್ತು ಸಿನಿಮಾ ರಂಗದಲ್ಲಿ, ನಾಟಕ ರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ನಾಡಿನ ಅತ್ಯ ಅತ್ಯುತ್ತಮ ಕಲಾವಿದರುಗಳನ್ನೆಲ್ಲ ಕರೆದು ಮನರಂಜನೆ ಕಾರ್ಯಕ್ರಮಗಳನ್ನು ಕೂಡ ಸಾಯಂಕಾಲದವರೆಗೆ ಜರುಗ್ತಾ ಇವೆ. ಅದ್ರ ಜೊತೆಗೆ ಬಂದಂಥ ಎಲ್ಲ ಅತಿಥಿ ಮಹೋದಯರಿಗೂ ಮತ್ತು ಇಲ್ಲಿ ಬಂದಂಥ ಪ್ರೋತ್ಸಾಹಧನವನ್ನು ತೆಗೆದುಕೊಳ್ಳಿಕ್ಕೆ ಬಂದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಕೂಡ ಇರ್ತದೆ. ಅದೇ ರೀತಿ ಇಲ್ಲಿ ಈ ಒಂದು ಕಾರ್ಯಕ್ರಮದ ಉದ್ದೇಶ, ಮೂಲ ಉದ್ದೇಶ ಅಂತಂದರೆ, ಸಾಮಾನ್ಯ ನಮ್ಮ ಸಚಿವರು ಮಾಡಿದಂಥ ಕೆಲಸ ಕಾರ್ಯಗಳು ಅತ್ಯಂತ ಶ್ಲಾಘನೀಯ ಕೆಲಸ ಕಾರ್ಯಗಳನ್ನು ಅವ್ರು ಮಾಡ್ತಾ ಇದ್ದಾರೆ ಅನ್ನೋದು ತಮಗೂ ಕೂಡ ಗೊತ್ತಿದೆ. ಈ ನಿಟ್ಟಿನಲ್ಲಿ ಇವತ್ತು ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬ ಇದ್ದಿದ್ದರಿಂದ ಮತ್ತೂ ಅಷ್ಟು ಹೆಚ್ಚಿನ ಪ್ರೋತ್ಸಾಹ ಅವ್ರಿಗೆ ಸಿಗಲಿ ಮತ್ತು ಇಲ್ಲಿಯ ಜನರ ಆಶೀರ್ವಾದ ಹೆಚ್ಚಿನ ಪ್ರಮಾಣದಲ್ಲಿ ಅವ್ರಿಗೆ ಸಿಗಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ಹುಟ್ಟುಹಬ್ಬವನ್ನು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವ್ರು ಸೇರಿ ಅತ್ಯಂತ ಹುರುಪಿನಿಂದ ನಾವೆಲ್ಲ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ತಮ್ಮದು ಕೂಡ ಸಹಾಯ ಸಹಕಾರ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತು ಮುಗಿಸ್ತೇನೆ. ಜೈ.
ಸನ್ಮಾನ್ಯ ಸಂತೋಷ್ ಲಾಡ್ ಅವರ ಐವತ್ತನೇ ಹುಟ್ಟುಹಬ್ಬ. ಈ ವರ್ಷ ಐವತ್ತನೇ ಹುಟ್ಟುಹಬ್ಬವನ್ನು ತಾರೀಕು ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಐವತ್ತನೇ ಹುಟ್ಟುಹಬ್ಬ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಅದರ ಪ್ರಯುಕ್ತ ಈಗಾಗಲೇ ಇವತ್ತಿನ ದಿವಸ ಅಳ್ನಾವರದಾಗ ಈ ಕಾರ್ಯಕ್ರಮ ನಡೆಯಕತ್ತೈತಿ. ನಾಳೆ ತಾರೀಕು ಇಪ್ಪತ್ತ್ನಾಲ್ಕಕ್ಕೆ ಕಲಘಟಗಿಯಲ್ಲಿ ಅಮೃತ್ ನಿವಾಸದಾಗ ಒಂದು ದೊಡ್ಡ ಬೃಹತ್ವಾದ ವಿದ್ಯಾರ್ಥಿಗಳಿಗೆ ಸಹಾಯಧನವನ್ನು ಒದಗಿಸುವಂಥ ಕಾರ್ಯಕ್ರಮದ ಜೊತೆಗೆ ಈ ಪಶುಸಖಿಯರು ಹಾಗೂ ನಮ್ಮ ಆಶಾ ಕಾರ್ಯಕರ್ತೆಯರು ಅವ್ರಿಗೂ ಕೂಡ ಸಹಾಯವನ್ನು ಮಾಡ್ಬೇಕಂತ ತಿಳ್ಕೊಂಡು ಈಗಾಗಲೇ ಸನ್ಮಾನ್ಯ ಸಚಿವರು ಸನ್ಮಾನ್ಯ ಸಚಿವರು ಈಗಾಗಲೇ ನಿರ್ಣಯ ಮಾಡಿ ಅವರಿಗೆಲ್ಲ ಒಂದು ಸುತ್ತು ಮೀಟಿಂಗನ್ನು ಕೂಡ ಮಾಡ್ಯಾರ. ಇದನ್ನು ಕಾಲೇಜ್ದಾಗನ ಅನೌನ್ಸ್ ಮಾಡಿದ್ರು, ನಿಮ್ಮ ಫೀಸ್ ನಾನೇ ಕೊಡ್ತೇನೆ ಅಂಥೇಳಿ ದಾಸ್ತಿಕೊಪ್ಪದಾಗ ಕಾಲೇಜಿಗೆ ಕರ್ಕೊಂಡು ಹೋದಾಗ ಸಚಿವರು ಮಾತು ಕೊಟ್ಟಿದ್ದರು. ಆ ಪ್ರಕಾರ ಇವತ್ತಿನ ದಿವಸ ಗುಡ್ ನ್ಯೂಸ್ ಕಾಲೇಜು ಜೊತೆಗೇನ government P U college, degree ಕಾಲೇಜ್ವರೆಗೂ ದಾಸ್ತಿಕೊಪ್ಪದ government ಕಾಲೇಜ್ನಾಗ ಯಾವ ವಿದ್ಯಾರ್ಥಿಗಳು ಓದ್ತಾರೋ ಅವ್ರಿಗೆಲ್ಲರಿಗೂ ಪ್ರತಿಯೊಬ್ಬರಿಗೂ ಅವ್ರ ಫೀಸನ್ನು ನಾನು ಕೊಡ್ತೇನೆ ಅಂಥೇಳಿ ಅವತ್ತು ಮಾತು ಕೊಟ್ಟಿದ್ದರು. ಆ ಪ್ರಕಾರ ಇವತ್ತು ಕಾರ್ಯಕ್ರಮ ನಾಳೆ ಸಾಯಂಕಾಲ ಐದು ಗಂಟೆಗೆ ದೊಡ್ಡ ಬೃಹತ್ವಾದ ಕಾರ್ಯಕ್ರಮದ ಜೊತೆಗೆ ಅವರಿಗೆಲ್ಲ ಆಹ್ವಾನಿಸಿ ಪ್ರತಿಯೊಬ್ಬರಿಗೂ ಕೂಡ ಅವರಿಗೆ ತಮ್ಮ ಸನ್ಮಾನ್ಯ ಸಂತೋಷ್ ಲಾಡ್ ಅವರ ಫೌಂಡೇಶನ್ ವತಿಯಿಂದ ಅವರಿಗೆ ಸಹಾಯಧನವನ್ನು ನಾಳೆ ನೀಡೋರಿದ್ದಾರೆ. ತಾವೆಲ್ಲರೂ ಅವರ ಹುಟ್ಟುಹಬ್ಬ, ಇವತ್ತಿನ ಹುಟ್ಟುಹಬ್ಬ ಭಾಳ ವಿಜೃಂಭಣೆಯಿಂದ ಎಲ್ಲ ಕಡೆ ಆಚರಣೆ ಮಾಡ್ತಾರೆ, ರಾಜ್ಯದ ರಾಜ್ಯದ ತುಂಬ ಎಲ್ಲ ಕಡೆ. ಈಗಾಗಲೇ ಅವ್ರಿಗೆ ಸಾಕಷ್ಟು ಬಿಡುವಿಲ್ಲ ಕಾರ್ಯಕ್ರಮ ಇದ್ದರೂ ಕೂಡ ಇಪ್ಪತ್ತೇಳಕ್ಕೆ ಇಲ್ಲಿ ಮಾಡೋಕ್ಕಾಗೋದಿಲ್ಲ ಅಂತ ತಿಳ್ಕೊಂಡು ಅಳ್ನಾವರದಾಗ ಇಪ್ಪತ್ತ್ಮೂರು, ಕಲಘಟ್ಟಿಗೊಳಗೆ ಇಪ್ಪತ್ತ್ನಾಲ್ಕಕ್ಕೆ ಈ ಕಾರ್ಯಕ್ರಮ ಜೊತೆಗಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಾಳೆ ನಡೀತಾವೆ. ಸಾಕಷ್ಟು ಸಂಖ್ಯೆಯಲ್ಲಿ ಸನ್ಮಾನ್ಯ ಸಂತೋಷ್ ಲಾಡ್ ಅವರ ಅಭಿಮಾನಿಗಳು ಅದ್ರಾಗ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ಸು ಮಾಡಬೇಕಾಗಿದೆ. ಜೊತೆಗೇನ ಅವರು ಸಾಕಷ್ಟು ಇಂಥ ಅನೇಕ ಕಾರ್ಯಕ್ರಮಗಳನ್ನು ಅವರು ಹುಟ್ಟುಹಬ್ಬದ ಪ್ರಯುಕ್ತ ಮಾಡೋದು ಅನ್ನೋದಕ್ಕಿಂತ ಪ್ರತಿ ಇಡೀ ವರ್ಷನ ಇಂಥ ಕಾರ್ಯಕ್ರಮಗಳನ್ನು ಇಡೀ ವರ್ಷಗಟ್ಟಲೆ ಅವರು ಯಾವಾಗ ಯಾವಾಗ ನಮ್ಮಲ್ಲಿ ಆರಿಸಿ ಬಂದಾರ.